ಸುಂದ್ರಪಾಳ್ಯದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಸಿಸಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕಿ ರೂಪಕಲಾ ಶಶಿಧರ್. ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಯಿಂದ ಇಪ್ಪತ್ತು ಲಕ್ಷ ಅನುದಾನದಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿ. ಸುಂದ್ರಪಾಳ್ಯದ ಎರಡನೇ ಬ್ಲಾಕಿನಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಶಾಸಕಿ ರೂಪಕಲಾ ಶಶಿಧರ್ ಅವರು ಕಾಮಗಾರಿಗೆ ಚಾಲನೆ ನೀಡಿದರು. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ನಿಧಿಯಿಂದ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ನೆಲೆಸಿರುವ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲು ಒಟ್ಟು ಐದು ಕೋಟಿ ಅನುದಾನವನ್ನ ತಂದಿದ್ದು, ಸುಂದ್ರಪಾಳ್ಯದ ಎರಡನೇ ಬ್ಲಾಕಿನಲ್ಲಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆಯನ್ನ ಅಭಿವೃದ್ಧಿಪಡಿಸಲಾಗುತ್ತಿದೆ. ಶಾಸಕರು Sundrapalya ಗ್ರಾಮ ದೇವತೆ ಪಾಲುಪಟ್ಟಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಾಣಕ್ಕೆ ಒತ್ತು ನೀಡುವ ಮೂಲಕ ಶೀಘ್ರ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ Sundrapalya ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುವರ್ಣ ವೆಂಕಟರಾಮ್, ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ರಾಂಬಾಬು, ಕೆಎಂ ಕೃಷ್ಣಮೂರ್ತಿ, ಮುನ್ಶಾಮ್ ರೆಡ್ಡಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಜಯರಾಮ್ ರೆಡ್ಡಿ, ವೆಂಕಟರಾಮಪ್ಪ, ಪಿಡಿಒ ಮಂಜುನಾಥ್, ಮುಖಂಡರಾದ ಶಿವಾರೆಡ್ಡಿ, ಕೋದಂಡರೆಡ್ಡಿ, ಮಧು, ಉಪಾಧ್ಯಕ್ಷರಾದ ಶೇಖ್ ಅಫ್ರೋಜ್, ಅನ್ಸರ್ ಪಾಷಾ, ನರೇಂದ್ರ ಬಾಬು ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಇದ್ದರು.
ಪಾರ್ವತ್ ಬಾಂಧವ ಗೋವಿಂದ, ಭಕ್ತವತ್ಸಲ ಗೋವಿಂದ, ವೆಂಕಟರಮಣ ಗೋವಿಂದ, ಸಂಕಟಹರಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ನಮೋ ಪಾರ್ವತಿ ಪತಯೇ. ಶ್ರೀ ಧೂಪೋ ಪ್ರತಿಗೃಹ್ಯತಾಂ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಧೂಪಮಾಘ್ರಾಪಯಾಮಿ, ಧೂಪಂ ದರ್ಶಯಾಮಿ. ಹರಿಃ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಅನೇನ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಯಥಾಶಕ್ತಿ ಪ್ರಾತಃ ಕರ್ಪೂರ ನೀರಾಜನಂ ಸಮರ್ಪಯಾಮಿ. ಹರಿಃ ಓಂ. ಭಕ್ತವತ್ಸಲ ಗೋವಿಂದ, ಭಕ್ತಜನ ಪೋಷಕ ಗೋವಿಂದ, ಗೋವಿಂದ ಹರಿ ಗೋವಿಂದ, ನಮೋ ಪಾರ್ವತಿ ಪತಯೇ. ಹರ ಹರ ಮಹಾದೇವ.
ಇದು ಸರ್ಕಾರದಿಂದ ಐದು ಕೋಟಿ ಆ, ಅನುದಾನ ಕೊಟ್ಟಿರ್ತಾರೆ. ಎಲ್ಲೆಲ್ಲಿ ಅಲ್ಪಸಂಖ್ಯಾತರು ಇರ್ತಾರೆ ಆ ಜಾಗನ ಅಭಿವೃದ್ಧಿ ಮಾಡಬೇಕು ಅಂತ ವಿಶೇಷವಾಗಿ ಅನುದಾನ ಬಂದಿರುತ್ತೆ. ಕೆ ಜಿ ಎಫ್ ಅಲ್ಲಿ ಕೆಲವೊಂದು ಮೈನಾರಿಟಿ ಏರಿಯಾಸು ಮತ್ತು ಸ್ಲಮ್ ಥರ ಇರುವಂಥ ಏರಿಯಾಸ್ ರೋಡ್ಸ್ನ ಡ್ರೈನ್ಸ್ನ ಡೆವಲಪ್ ಮಾಡಿಕೊಂಡು, ಮತ್ತು ಅದಾದಮೇಲೆ ಗ್ರಾಮೀಣ ಭಾಗದಲ್ಲೂ Sundrapalya, ಜೆ ಕೆ ಪುರ, ಸಂಗನಹಳ್ಳಿ ಆ ಜಾಗದಲ್ಲೂ ಕೂಡ ಈ ಜಾಗದಲ್ಲಿ ಇವತ್ತು Sundrapalya ಇಪ್ಪತ್ತು ಲಕ್ಷದಲ್ಲಿ ಆ, ಎಲ್ಲಿ ಅಲ್ಪಸಂಖ್ಯಾತರು ಇರ್ತಾರೆ ಆ ಜಾಗದಲ್ಲಿ ಈ ಏರಿಯಾಸ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಫಂಡ್ಸ್ ಕೊಟ್ಟಿರ್ತಾರೆ. ಇದು ಐದು ಕೋಟಿಯ ಅಭಿವೃದ್ಧಿಯ ಅನುದಾನ. ಇದು ಐದು ಕೋಟಿ ನಗರ ಭಾಗದಲ್ಲಿ ಮತ್ತೆ ಗ್ರಾಮೀಣ ಭಾಗದಲ್ಲಿ. ಇದಾದ್ಮೇಲೆ ಸಂಗನಹಳ್ಳಿಯಲ್ಲಿ, ಜೆ ಕೆ ಪುರದಲ್ಲೂ ಕೂಡ ಕೆಲಸ ನಡೀತಾ ಇದೆ. ಒಂದು ಜಾಗದಲ್ಲಿ ಕೆಲಸ ವಿಸಿಟ್ ಮಾಡ್ಲಿಕ್ಕೆ ಬಂದಿದ್ದು ಇವತ್ತು, ಪ್ರಗತಿ ಹೇಗ್ ನಡೀತಾ ಇದೆ ಅಂತ ಅಂದ್ಬಿಟ್ಟು. ನಗರ ಭಾಗದಲ್ಲೂ ಕೂಡ ಕ್ವಾಲಿಟಿ ಕೆಲಸ ಮಾಡಿದ್ದಾರೆ. ಮೈನಾರಿಟಿ ಹೊಸ್ದಾಗ್ ಬಂದಿದ್ದಾರೆ, ಇದೇ ಫಸ್ಟ್ ಟೈಮ್ ಅಲ್ವಾ ನೀವು ಈ ಕಡೆ ಬಂದು ಕೆಲಸ ಮಾಡ್ತಾರೆ. ಕ್ವಾಲಿಟಿ ಕೆಲಸ ತಗೊಳ್ಳೋ ಅಂಥದ್ರಲ್ಲಿ ಪರಿಶೀಲನೆಗೋಸ್ಕರ ಬಂದಿದೀವಿ. ಕೆಲಸ ಮಾಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ವಿಸಿಟ್ ಮಾಡಿರ್ಲಿಲ್ಲ, ಸೊ ಆ ವಿಚಾರವಾಗಿ ಬಂದಿರುವಂಥದ್ದು.
Sundrapalya.
ಹಿಂದೆ ನಮಗೆ ಹಿಂದೆ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ನ ನಾವು ಕಳೆದ ಸೆಷನ್ ಅಲ್ಲಿ ನಾವು ರಿಕ್ವೆಸ್ಟ್ ಕೊಟ್ಟಿದ್ವಿ, ನಮ್ಗೆ ಒಂದ್ ಎರಡು ಜಾಗದಲ್ಲಿ ಬೇಕು ಅಂತಂದ್ಬಿಟ್ಟು. ಆ, ಎಲ್ಲಿ ಇದ್ರದ್ದು ಇಂಪಾರ್ಟೆನ್ಸ್ ಇದೆ ಅಂತಂದಾಗ ಮೂರ್ನಾಲ್ಕು ಜಾಗದಲ್ಲಿ ಪದೇ ಪದೇ ಈ ಭಾಗದ ರೈತರು ಒತ್ತಾಯ ಮಾಡ್ತಾ ಇದ್ರು. ಆ, ಜಾಸ್ತಿ ನಾವು ಪಶು ಸಂಗೋಪನೆಯಲ್ಲಿ ಜಾಸ್ತಿ ನಾವು ಒತ್ತು ಕೊಟ್ಟಿದ್ದಾರೆ ನಮ್ಮ ಭಾಗದ ಗ್ರಾಮೀಣ ಭಾಗದಲ್ಲಿರುವಂತ ರೈತರು. ಸೊ ಎಲ್ಲೆಲ್ಲಿ ಪಶು ಆಸ್ಪತ್ರೆ ಇದ್ರೆ ಅದು ಅನುಕೂಲ ಆಗುತ್ತೆ. ಮತ್ತೆ ಇತ್ತೀಚೆಗೆ ನಾವು ಅದು ಕಾಯಿ ಬಾಯಿ ಕಾಲು ಬಾಯಿ ರೋಗಕ್ಕೆ ತುತ್ತಾಗಿತ್ತು ಎಷ್ಟೊಂದು ಹಸುಗಳು. ಅದಕ್ಕೆ ಆ, ಕೂಡ ನಾವು ಕೆ ಜಿ ಎಫ್ ನಗರ್ ಭಾಗದಲ್ಲಿ ಒಂದೆರಡಿತ್ತು, ಆ ಕಡೆ ಒಂದು ಮಾರಿಕುಪ್ಪಂಗೆ ಆಂಡರ್ಸನ್ ಪೇಟೆಯಿಂದ ಮುಂದಕ್ಕೆ ಒಂದಿತ್ತು. ಸೊ ಅದ್ ನೋಡ್ಕೊಂಡು ಒಂದನ್ನ ಬಡಮಾಕ್ನಹಳ್ಳಿಗೆ ಶಿಫ್ಟಿಂಗ್ ಮೇಲೆ ಒಂದು ಪಶು ಆಸ್ಪತ್ರೆ ಕೊಟ್ಟಿದ್ವಿ. ಇದು ಸುಂದರಪಾಳ್ಯಕ್ಕೆ ವಿಶೇಷವಾಗಿ ಮೂರ್ ಕೇಳಿದ ಜಾಗದಲ್ಲಿ ಒಂದೇ ಒಂದ್ ಕೊಟ್ಟಿದ್ದಾರೆ. ಇನ್ನು ಮೂರ್ ಪಾಯಿಂಟ್ಗೆ ನಾನು ಪಶು ಆಸ್ಪತ್ರೆ ಕೇಳಿದ್ದೆ. ಇನ್ನೊಂದು ಆ ಕಡೆ ರಾಜ್ಪೇಟ್ ರೋಡು, ಇನ್ನೊಂದು ವೆಂಕಸಂದ್ರ ಇಲ್ಲೂ ಕೇಳಿದ್ವಿ. ಒಂದ್ ಜಾಗದಲ್ಲಿ ಈಗ ಬರುವಂತ ದಿನಗಳಲ್ಲಿ ಅಲ್ಲಿಗೂ ಕೂಡ ಒಂದು ರಾಜ್ಪೇಟ್ ರೋಡು, ಇನ್ನೊಂದು ವೆಂಕಸಂದ್ರ ಪಂಚಾಯತಿ ಆ ಭಾಗಕ್ಕೂ ತರಬೇಕು ಅನ್ನುವಂತ ಒಂದು ಪ್ರಯತ್ನದಲ್ಲಿ ಒಂದು ಯಶಸ್ವಿ ಆಗಿದೆ. ಸುಂದರಪಾಳ್ಯ ಪಂಚಾಯತಿಗೆ ಒಂದು ಪಶು ಆಸ್ಪತ್ರೆ ಬಂದಿದೆ.
ಗ್ರಾಮ.
ಸಮಸ್ಯೆ ನಾನು ನೋಡಿದೆ ಅಂದ್ರೆ, ಜಲ್ ಜೀವನ್ ಮನೆ ಮನೆಗೂ ಗಂಗೆ ಅನ್ನುವಂತ ಒಂದು ಇದ್ರದ್ದು ರಸ್ತೆಗಳನ್ನ ಹಗದ ಮೇಲೆ ಪೈಪ್ ಲೈನ್ ವ್ಯವಸ್ಥೆ ಮಾಡ್ಬೇಕು, ಕುಡಿಯೋ ನೀರು ಪ್ರತಿ ಮನೆಗೂ ಕೊಡ್ಬೇಕು ಅನ್ನುವಂತ ಉದ್ದೇಶ ಕರೆಕ್ಟ್ ಆಗಿದೆ. ಅದ್ರ ಜೊತೆಯಲ್ಲಿ ಕೆಲಸ ಮಾಡುವಂತ ಯಾರು ಕಾಂಟ್ರಾಕ್ಟರ್ಗೆ ಜವಾಬ್ದಾರಿ ವಹಿಸಿರ್ತಾರೆ, ರಸ್ತೆ ಅಗಿಯೋದ್ರಲ್ಲಿರೋ ಆಸಕ್ತಿ ಮುಚ್ಚಿ ಆ ಭಾಗದಲ್ಲಿ ಸ್ಥಳೀಯವಾಗಿ ಶಾಲೆಗೆ ಹೋಗೋ ಮಕ್ಕಳು, ವಯಸ್ಸಾಗಿರೋರು ಬಹಳ ಏನಾದ್ರೂ ತಾಪತ್ರೆಯಿಂದ ಪ್ರಯತ್ನದಿಂದ ಟೂ ವೀಲರ್ ಅಲ್ಲೋ ಆಟೋ ಅಲ್ಲೋ ಹೋಗ್ಬೇಕು ಅಂತಂದ್ರೆ ಆ ರಸ್ತೆಗಳನ್ನ ಖಂಡಿತವಾಗೂ ಹೇಗೆ ಜನಗಳು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಆ ಮಟ್ಟಕ್ಕೆ ಹದ್ಗೆಡ್ಸಿರ್ತಾರೆ. ಅಗಿಯೋದಷ್ಟೇ ಅವ್ರದ್ದು ಜವಾಬ್ದಾರಿ ಅನ್ಕೊಂತಾ ಇದ್ದಾರೆ, ಅದನ್ನ ರೆಸ್ಟೋರೇಷನ್ ಮಾಡ್ತಾ ಇಲ್ಲ. ಮತ್ತೆ ಯಥಾಸ್ಥಿತಿಗೆ ರಸ್ತೆನ ಮಾಡಿ ಬಿಟ್ಟು ಬರ್ತಾ ಇಲ್ಲ. ಗುಂಡಿ ಮುಚ್ಚೋದು, ಮತ್ತೆ ಅದನ್ನ ಸಮ ಸಮತಟ್ ಮಾಡೋದು, ಅಲ್ಲಿರುವಂತ ಸ್ಥಳೀಯರಿಗೆ ತೊಂದರೆ ಆಗದೆ ಇರೋಂಗೆ ನೋಡ್ಕೊಳ್ಳೋ ಅಂತ ಕಾಳಜಿನ ವಹಿಸ್ತಾ ಇಲ್ಲ. ಕೆಲ್ಸ ಆಯ್ತಾ ವಾಪಸ್ ಹೋಗ್ತಾ ಇದಾರೆ. ಅಗಿತರ ರೋಡ್ ಪೈಪ್ ಲೈನ್ ಮಾಡಿದೀವ ಹೊರ್ಟು ಹೋಗ್ತಾ ಇದಾರೆ. ಅದು ಬಹಳ ತಪ್ಪದು. ಯಾರೇ ಮಾಡ್ಲಿ, ಎಲ್ಲಿಂದಾದ್ರೂ ಕಾಂಟ್ರಾಕ್ಟರ್ ಬರ್ಲಿ, ಆ ಆ ಕೆಲಸ ಮಾಡ್ತಾ ಇರೋದೇ ಬಹಳ ತಪ್ಪು.
ಇವಾಗ ಮಳೆ ಬಂದಿರುತ್ತೆ, ಅರ್ಜೆಂಟಾಗಿ ಬೆಳಿಗ್ಗೆ ಸಂಜೆ ಕತ್ಲಲ್ಲಿ ಓಡಾಡುವಂತವ್ರಿಗೆ ಗುಂಡಿಯಿಂದ ಆಗುವಂತ ಸಮಸ್ಯೆಗಳು, ಚಿಕ್ಕ ಮಕ್ಳು ಬಿದ್ರೂ ಕಷ್ಟನೇ, ದೊಡ್ಡವ್ರು ಬಿದ್ರೂ ಕಷ್ಟನೇ, ಯಾರೇ ಯಾರೇ ಬಿದ್ರೂನು ಚೇತರಿಸ್ಕೊಳ್ಳೋದಕ್ಕೆ ಎಷ್ಟು ಸಮಯ ಬೇಕಾಗತ್ತೆ, ಅವ್ರದ್ದೇನು ತಪ್ಪಿರಲ್ಲ. ಆ ತರ ಆ ರಸ್ತೆಗಳನ್ನ ಹದಗೆಡ್ಸಿ ಹೋಗ್ತಾ ಇದಾರೆ, ಅದು ಬಹಳ ತಪ್ಪಿದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಮಾತಾಡಿದೀವಿ, ಬಂದು ವಿಸಿಟ್ ಮಾಡಿ ಅವ್ರ ಹತ್ರ ಕೆಲಸ ತಗೋಬೇಕು. ಅಲ್ಲಿವರೆಗೂ ಬಿಲ್ಸ್ ನ ಪೆಂಡಿಂಗ್ ಇಡ್ಬೇಕು. ಏನ್ ಕ್ವಾಲಿಟಿ ಕೆಲಸ ಮಾಡಿದ್ದಾರೆ ನೋಡಿ ಕೊಡ್ಲಿ. ಅವ್ರದ್ದು ಪೈಪ್ ಲೈನ್ ಮಾಡಿದಾರಲ್ಲ, ಜಲ್ ಜೀವನ್ದು ಪೈಪ್ ಲೈನ್ ಮಾಡಿದಾರಲ್ಲ, ಅವ್ರ ಕ್ವಾಲಿಟಿ ವರ್ಕ್ ನೋಡಿ ಅವ್ರ ಬಿಲ್ಸ್ ನ ರಿಲೀಸ್ ಮಾಡಿ, ಅವ್ರದ್ದು ಜವಾಬ್ದಾರಿ ಆಗಿರುತ್ತೆ. ಅದಾದ್ಮೇಲೆ ಪಂಚಾಯತಿಯವ್ರಿಗೂ ಹೇಳಿದೀನಿ, ಪಿ ಡಿ ಅವ್ರಿಗೆ ಪರ್ಮಿಷನ್ ಇಲ್ಲದೆ ಅವ್ರು ಬಂದ್ ರಸ್ತೆ ಅಗಿಲಿಕ್ಕೆ ಆಗಲ್ಲ. ಪಂಚಾಯತಿ ಪಿ ಡಿ ಅವ್ರದ್ದು ಏನ್ ಜವಾಬ್ದಾರಿ ಅಂದ್ರೆ, ಪರ್ಮಿಷನ್ ಕೊಡೋಕ್ ಮುಂಚೆ ಅವ್ರ ಹತ್ರ ಒಂದ್ ಲೆಟರ್ ತಗೊಬೇಕು. ನಾವ್ ರಸ್ತೆ ಆಗದ್ಮೇಲೆ ಮತ್ತೆ ನಾವ್ ಅದನ್ನ ರೆಸ್ಟೋರೇಷನ್ ಮಾಡ್ಕೊಡ್ತೀವಿ, ಯಾವ ತರ ರಸ್ತೆ ಇದೆ ಅದೇ ಅದ್ ಆ ಮಟ್ಟಕ್ಕೆ ನಾವು ಮತ್ತೆ ಸಮತಟ್ ಮಾಡ್ಕೊಡ್ತೀವಿ ಅಥವಾ ರೆಸ್ಟೋರೇಷನ್ ಮಾಡ್ತೀವಿ ಅಂತ ರೈಟಿಂಗ್ ಅಲ್ಲಿ ಲೆಟರ್ ಕೊಡೋವರೆಗೂ ಅವ್ರಿಗೆ ಪರ್ಮಿಷನ್ ಕೊಡ್ಕೂಡ್ದು. ಸ್ಥಳೀಯವಾಗಿ ಮೆಂಬರು ಅಥವಾ ಆ ಭಾಗದಲ್ಲಿ ಮುಖಂಡರಿರ್ತಾರಲ್ಲ, ಅವರಿಗೆ ಮುಂದೆ ಕರೆದು ಇಂಥ ಕಾಂಟ್ರಾಕ್ಟರ್ಗೆ ಇಷ್ಟು ಕೆಲಸ ಆಗಿದೆ, ಅವ್ರು ಬಂದ್ ಮಾಡ್ಕೊಳ್ಳೋವಾಗ ಮಿಕ್ಕಿದ ಕೆಲಸನೂ ಮಾಡಿಸ್ಕೊಳ್ಳಿ ಅನ್ನುವಂತ ಅವೇರ್ನೆಸ್ ಕೂಡ ಕೊಡ್ಬೇಕು ಪಂಚಾಯತಿಯಲ್ಲಿ ಜವಾಬ್ದಾರಿ ಇರೋರು. ಸೊ ಇದೆಲ್ಲಾನು ಎಲ್ರದ್ದು ಜವಾಬ್ದಾರಿ ಆಗಿರುತ್ತೆ, ಒಬ್ಬರ ಮೇಲೆ ದೋಷ ಆರೋಪಣೆ ಮಾಡಕ್ಕೆ ಆಗಲ್ಲ. ಕಲೆಕ್ಟಿವ್ ಆಗಿ ಕೆಲಸ ತಗೋಬೇಕು. ಈಗ ಪ್ರತಿ ಮನೆಗೂ ನೀರ್ ಸಿಗ್ಲಿ ಅನ್ನೋದು ಉದ್ದೇಶ ಕರೆಕ್ಟ್ ಆಗಿದೆ, ಅದು ಪ್ರತಿಫಲವಾಗಿ ಇಷ್ಟು ಸಮಸ್ಯೆಗಳು ಆಗ್ತಾ ಇದಾವೆ. ಅದನ್ನ ಅಭಿವೃ ಗಮನದಲ್ಲಿ ಇಟ್ಕೊಂಡು ಕೆಲಸ ತಗೊಳ್ಳಿ. ಇನ್ಮೇಲೆ ಎಲ್ಲೂ ಕೆಲಸ ತಗೊಳ್ಳುವಾಗ ಪರ್ಮಿಷನ್ ಕೊಡ್ಕೊಡ್ದು ಒಂದ್ ಮೀಟಿಂಗ್ ಮಾಡಿ, ನಿಮ್ಮ ಹಂತದಲ್ಲಿ ಇ ಒ ಹಂತದಲ್ಲಿ ಮೀಟಿಂಗ್ ಮಾಡಿ. ಇದು ಬಹಳ ವರ್ಸ್ಟ್ ಮಾಡಿದ್ದಾರೆ.
ವಿದ್ಯುತ್ ಇವಾಗ ಹದಿನೈದು ದಿವಸದಲ್ಲಿ ಎಸ್ಟಿಮೇಟ್ ಎಲ್ಲ ಮಾಡಿಸಿದ್ದೀನಿ. ಹತ್ತು ಪೋಲ್ಗಳನ್ನು ಹಾಕ್ಸಕ್ಕೆಲ್ಲ ಮಾಡಿಸಿದ್ದೀವಿ. ಹತ್ತು ಪೋಲ್ ಹಾಕ್ಬಿಟ್ಟು ಈ ಬ- ಭಾಗಕ್ಕೆಲ್ಲ ಕರೆಂಟ್ ಕೊಡೋ ಸೌಲಭ್ಯ ಮಾಡ್ತೀವಿ. ಮೈನಾರಿಟಿ ಬಂತು, ನಮಗೆ ಎಲ್ಲಿ ಬೇಡಿಕೆ ಇದೆ, ಮೈನಾರಿಟಿ ಮನೆಗಳಿದೆಯೋ ಅಲ್ಲಿ ಆ, ಆ ಮಣ್ಣಿನ ರಸ್ತೆಯಿಂದ ಸಿ ಸಿ ರಸ್ತೆಯನ್ನು ಮಾಡಿ ಮಾಡಿ ನೋಡ್ಕೊಡ್ತಾ ಇದ್ದೀವಿ. ಅವರೆಲ್ಲರೂ ಒಪ್ಕೊಂಡಿದ್ದಾರೆ. ಅವ್ರ ಬೇರೆ ಸಾರ್ವಜನಿಕರ ಆ ಭಾಗದ ಆ, ಸಾರ್ವಜನಿಕರಿಂದ ಬೇಡಿಕೆಯಿಂದ ರಸ್ತೆಗಳನ್ನು ಅಲ್ಲಿ ಹಾಕಿ ನೀಟಾಗಿ ಮಾಡ್ಕೊಡ್ತೀವಿ.